Actually BTA ಬಂದಾದಮೇಲೆ ನಾನು 10-20 ಕ್ರೋರ್ಸ್ ಗಂಟನೂ ಚೇಂಜ್ ಓವರ್ ತೊಗೊಂಡೋಗಿ. ಆ್ಯಂಡ್ ನಾನು ಸಿಂಪ್ಲಿ ನಾನೊಂದು ಬಿಲೀವ್ ಮಾಡ್ಕೊಂಡಿರೋದು ಏನು ಅಂತಂತ ಹೇಳಿದ್ರೆ, ಅಷ್ಟು ನಾವೇನು ಅನಾಲಿಸಿಸು, ವರ್ಕೌಟು, ನಮ್ಮ ಕ್ರಿಯೇಟಿವಿಟಿ ಎಲ್ಲ ಏನೂ ಬೇಕಾಗಿಲ್ಲ. ಜಸ್ಟ್ BTL ಏನೇನು ಬರುತ್ತೋ ಅದನ್ನೆಲ್ಲ ಫಾಲೋ ಮಾಡ್ಕೊತಾ ಹೋದರೆ ಸಾಕು. ಬಿಸ್ನೆಸ್ ಅಂತಂತಂದರೆ ಯಾರೂ ಹೇಳ್ಕೊಡಲ್ಲ, ಅಂಥರನೇ ಗ್ರೋ ಆಗಿಬಿಡ್ತಾರೆ ಅನ್ನೋದೊಂದು ಇರುತ್ತೆ. ಆ್ಯಂಡ್ ಅವರು ಸಾಕಷ್ಟು ಕಷ್ಟ ಬಿದ್ದು ಕಲ್ತಿರ್ತಾರೆ ಯಾವುದೇ ಬಿಸ್ನೆಸ್ ಆದ್ರೂ. ತುಂಬ ಖುಷಿ ಆಗ್ತಿದೆ ಅವಾರ್ಡ್ ತೊಗೊಳೋದಕ್ಕೆ. ಆ್ಯಂಡ್ ಏನಂತಂದರೆ ಇನ್ನೂ ಮಾತಾಡೋಕ್ಕೆ ಇನ್ನೂ ಏನು ಆ ಟೈಮ್ ಬಂದಿಲ್ಲ ಅಂತಂತ ನಾನು ಅನ್ಕೊತೀನಿ. Because ನಾವು ಬಂದು ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ ಇರೋದ್ರಿಂದ ಆ್ಯಕ್ಚುಲಿ BTA ಬಂದಾದಮೇಲೆ ನಾನು 10-20 ಕ್ರೋರ್ಸ್ ಗಂಟನೂ ಚೇಂಜ್ ಓವರ್ ತೊಗೊಂಡೋಗಿ ಒಂದು ಗುಡ್ ಟೈಮಲ್ಲಿ ಮಾತಾಡೋಣ ಅಂತ. ಆ್ಯಂಡ್ ನಾನು ಸಿಂಪ್ಲಿ ನಾನೊಂದು ಬಿಲೀವ್ ಮಾಡ್ಕೊಂಡಿರೋದು ಏನು ಅಂತಂತ ಹೇಳಿದ್ರೆ, ಲೈಕ್ ನಾವು ಜಸ್ಟ್ ನಾವೇನು ಅನಾಲಿಸಿಸು, ವರ್ಕೌಟು, ನಮ್ಮ ಕ್ರಿಯೇಟಿವಿಟಿ ಎಲ್ಲ ಏನೂ ಬೇಕಾಗಿಲ್ಲ. ಜಸ್ಟ್ BTL ಏನೇನು ಬರುತ್ತೋ ಅದನ್ನೆಲ್ಲ ಫಾಲೋ ಮಾಡ್ಕೊತಾ ಹೋದರೆ ಸಾಕು, ಅದು ಆಟೋಮೆಟಿಕ್ಕಾಗಿ ಆಗೋಗ್ಬಿಡುತ್ತೆ ಅಂತಂತ ನಾನು ನಂಬಿದ್ದೀನಿ. ಆ್ಯಂಡ್ ನಮಗೆ ಆ್ಯಕ್ಚುಲಿ ಒಂದು ಬೇಕಾಗಿತ್ತು ಇದೊಂದು ಬ್ರೇಕ್ ಥ್ರೂ. ಏನಕ್ಕೆ ಅಂತಂದರೆ ಯಾರೂ ಹೇಳ್ಕೊಡೋರು ಇರಲಿಲ್ಲ. ಮೋರ್ ಓವರು ಬಿಸ್ನೆಸ್ ಅಂತಂತಂದರೆ ಯಾರೂ ಹೇಳ್ಕೊಡಲ್ಲ. Because ಏನಕ್ಕೆ ಅಂತಂದರೆ ನಮ್ಮ ಥರನೇ ಗ್ರೋ ಆಗಿಬಿಡ್ತಾರೆ ಅನ್ನೋದೊಂದು ಇರುತ್ತೆ. ಆ್ಯಂಡ್ ಅವರು ಸಾಕಷ್ಟು ಕಷ್ಟ ಬಿದ್ದು ಕಲ್ತಿರ್ತಾರೆ ಯಾವುದೇ ಬಿಸ್ನೆಸ್ ಆದ್ರೂ. ಅದನ್ನು ಅವ್ರು ಈಸಿಯಾಗಿ ಯಾರೂ ಇವಾಗ ಟು ಬಿ ಆನೆಸ್ಟ್ ಒಂದು 10 years 15 years business ಮಾಡಿರೋ ಯಾರು ಬಂದ್ಬಿಟ್ಟು ಸಡನ್ನಾಗಿ ನನಗೆ ಆ ಎಥಿಕ್ಸ್ ಹೇಳ್ಕೊಡಿ, ನನಗೆ ಬಿಸ್ನೆಸ್ ಅಂದರೆ ಏನು ಅಂತಂತಂದು ನನಗೆ ಅರ್ಥ ಮಾಡಿಸಿ ಅಂತಂತ ಹೇಳಿದ್ರೆ ಯಾರೂ ಹೇಳ್ಕೊಡಲ್ಲ. ಬಟ್ ನಾವೆಲ್ಲ ಹೆಂಗೆ ಅಂತಂತಂದರೆ ನಮ್ದು ಇಂಜಿನಿಯರಿಂಗ್ ಮುಗೀತಿದ್ದಂಗೆ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ್ದೆ ಒಂದು ಅಚೀವ್ಮೆಂಟ್ ಥರ ನಾವು. ಓ ಇಂಜಿನಿಯರ್ಸ್ ನಾವು, ಇನ್ನು ನೆಕ್ಸ್ಟು ವರ್ಲ್ಡೆಲ್ಲ ನಮ್ಮ ಕೈಯಲ್ಲೇ ಇರೋದು ಅನ್ನೋ ಮೈಂಡ್ಸೆಟ್ಟಲ್ಲಿ ಇದ್ದವರು. ಬಟ್ ಏನಂತಂತಂದರೆ ಬಟ್ then after ಫೀಲ್ಡಿಗೆ ಬರೋಕ್ಕಿಂತ ಮುಂಚೆ ಗೊತ್ತಾಗಲಿಲ್ಲ ಏನೂ, ಏ ಈಸಿ ಇರುತ್ತೆ ಅದೆಲ್ಲ, ಏನು ಇಂಜಿನಿಯರಿಂಗೇ ಮಾಡಿದ್ದೀವಿ, ಇದೆಲ್ಲ ಏನು ಬಿಸ್ನೆಸ್ ಮಾಡೋದು ಅಂತಂತ ಅನ್ನೋ ಲೆಕ್ಕಾಚಾರಕ್ಕೆ ಇದ್ದಿದ್ದು. ಬಟ್ ಇಳಿದ ಮೇಲೆ ಗೊತ್ತಾಗಿದ್ದು ಎಷ್ಟು ಆಳ ಇದೆ, ಎಷ್ಟು ಉದ್ದ ಇದೆ, ಎಷ್ಟು ಡಿಫಿಕಲ್ಟ್ ಆಗುತ್ತೆ ಅಂತ. ಬಟ್ ಏನೋ ಗಾಡ್ ಗಿಫ್ಟ್ ಅಂತಂತಾನೆ ಹೇಳ್ಬೋದು ನಮಗೆ. ಬಟ್ ನಾನು ತುಂಬ ಕಡೆ ಟ್ರೈ ಮಾಡ್ತಾಯಿದ್ದೆ. ಲೈಕ್ ನಮ್ಮ ಕಂಪ್ನಿಗೆ ಒಬ್ಬರು ಸೇಮ್ ಕೋಚ್ ಸೇಮ್ ಇದೇ ಮಾಡೆಲ್ಗೆ ನಮ್ಮ ಆಫೀಸ್ಗೆ ಬಂದು ವಿಸಿಟ್ ಮಾಡಿ ಹೇಳಿದರು, ನನಗೊಂದು 30 lakhs package ಹೇಳಿದರು. ನನಗೆ ಏನು ಬಿಸ್ನೆಸ್ನ ರನ್ ಮಾಡಿಕೊಡೋದಕ್ಕೆ ಒಂದು ವರ್ಷಕ್ಕೆ ಇಷ್ಟ ಆಗುತ್ತೆ ಅಂತಂತ ಹೇಳ್ಬಿಟ್ಟು. ಬಟ್ ಆ 30 lakhs ಹೇಳಿದ್ರು ನನ್ನ ಮೈಂಡ್ಸೆಟ್ ಹೆಂಗಿತ್ತು ಅಂತಂತ ಹೇಳಿದ್ರೆ, ಸೊ that mostly ಇವ್ರು 30 lakhs ಹೇಳ್ತಿದ್ದಾರೆ ಅಂದರೆ ಮೋಸ್ಟ್ಲಿ ನಾನು ಇನ್ನೂ ಜಾಸ್ತಿ ಅರ್ನಿಂಗ್ ಮಾಡೋ ಥರ ಮಾಡ್ತಾರೇನೋ ಅಂತಂತೇಳಿ ಡೆಫಿನೆಟ್ಲಿ 1 or 2 ಡೇಸಲ್ಲಿ ನಾನು ಜಾಯ್ನ್ ಆಗಿಬಿಡ್ತಾಯಿದ್ದೆ. ಏನೋ ಲಕ್ಕಿಲಿ ಆಗಲಿಲ್ಲ. ಆಮೇಲೆ ಸರ್ದು ಕ್ಲಾಸಸ್ ಸ್ಟಾರ್ಟ್ ಆಯಿತು. ಆ ಸ್ಟಾರ್ಟ್ ಆದಮೇಲೆ ತುಂಬಾ ಚೇಂಜಸ್ ನಮಗೆ ಕಾಣಿಸ್ತಿದೆ. ಆ್ಯಂಡ್ ತುಂಬ ಅಂದರೆ ನಮ್ಗೆ ಹೆಂಗೆ ಅಂತಂದರೆ ಲೈಕು ಒಬ್ಬ ತಮ್ಮನ ಥರ ಆಗಲಿ, ಮೇಡಮ್ ಅಷ್ಟೇ ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಾವು ಸರ್ಗೆಲ್ಲ ಏನು ಕಾಲ್ ಮಾಡಲ್ಲ, ಸರ್ಗೂ ನಮಗೆ ಜಾಸ್ತಿ ಕಮ್ಯುನಿಕೇಷನ್ ಏನು ಮಾಡಲ್ಲ ನಾವು. ಏನೇ ಡೌಟ್ ಇದ್ದರೂ ಅನು ಮ್ಯಾಮ್ ಕೇಳಿದ್ರೆ 100% ಎಲ್ಲನೂ ಕ್ಲಿಯರಾಗಿ ಹೇಳ್ಕೊಡ್ತಾರೆ. ಅಂದರೆ ಆ್ಯಂಡ್ ನಮ್ಮನ್ನು ಒಂದು ಫ್ಯಾಮಿಲಿ ಥರ ಟ್ರೀಟ್ ಮಾಡ್ತಾ ಇದ್ದಾರೆ. ಲೈಕ್ ಏನು ಇವ್ರು ಜಸ್ಟು ಇವ್ರು ಫೀಸ್ ಕೊಟ್ಟಿದ್ದಾರೆ, ನಾವು ಹೇಳ್ಕೊಡ್ತಾ ಇದ್ದೀವಿ ಅನ್ನೋದಕ್ಕಿಂತ ಎಕ್ಸ್ಟ್ರಾ ಇವಾಗ ನಮಗೆ ನಮ್ಮ ಮೈಂಡ್ ಸೆಟ್ ಏನು ಅಂತಂದರೆ, ಇವತ್ತು ನಾನು ಆ್ಯಕ್ಚುಲಿ ಬಂದಿದ್ದು ಒಂದು ಕ್ವಾಂಟಮ್ ಕ್ಲಾಸ್ ಅಂತ ತೊಗೊಳೋದಕ್ಕೆ, ಇನ್ನೇನು ರೀಸನ್ಗೂ ಅಲ್ಲ. ಯಾಕಂದರೆ ನಾನು ಪ್ರಿಪೇರ್ ಆಗಿರಲಿಲ್ಲ, ಏನಿಲ್ಲ ಬಂದು ಮಾತಾಡೋದಕ್ಕೆ ಅಂತಂತ ಹೇಳ್ಬಿಟ್ಟು. Then after ನಾನು ಇನ್ನೊಂದು ನೆಕ್ಸ್ಟ್ ಲೆವೆಲಲ್ಲಿ ಆಮೇಲೆ ನನ್ನ ಆಸೆ ಇರೋದು ಏನಂತಂತ ಹೇಳಿದ್ರೆ, BTAನಲ್ಲಿ ಹೈಯೆಸ್ಟ್ ಅವಾರ್ಡ್ ಯಾವ್ದು ಇರುತ್ತೋ ಅದು ಫಸ್ಟ್ ನಾನು ತೊಗೋಬೇಕು ಅಂತ, ನಿಮ್ಮೆಲ್ಲರಿಗಿಂತ ಮುಂಚೆ. ಆ್ಯಂಡ್ ಕಾಂಪಿಟೇಟರ್ಸ್ ತುಂಬಾ ಇದ್ದಾರೆ, ಬಟ್ ಆದ್ರೂ ಅದೊಂದು ಕಾನ್ಫಿಡೆನ್ಸ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿದೆ. And BTA is a wonderful journey. ನನಗೆ ಮತ್ತೆ ವಾಪಸ್ ನಾನು ಕಾಲೇಜ್ಗೆ ಹೋಗಿದ್ದ ಥರ ನನಗೆ ಫೀಲಿಂಗ್ ಇದೆ. ನನಗೆ ಈ 16th ಬರ್ತಾ ಇದೆ ಅಂತಂದರೆ ನನಗೆ ಒಂದು 2 ಡೇಸ್ ಬ್ಯಾಕ್ ಒಂದು ನಮ್ಮದೇ ಒಂದು ಪ್ರೋಗ್ರಾಮ್ ಇತ್ತು ರಾಮ ಇನ್ಸ್ಟಿಟ್ಯೂಟಲ್ಲಿ. ನನಗೆ ಅದಕ್ಕೆ ನಮ್ಮ ಇಡೀ ಎಂಪ್ಲಾಯೀಸ್ ಎಲ್ಲನೂ ಇಲ್ಲ ಸರ್ ನೀವು ಅದಕ್ಕೆ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ, ಪ್ರಿಪೇರ್ ಆಗ್ತಾ ಇಲ್ಲ ಅಂತಂತ ಅವರು, ನನಗೆ ಫುಲ್ ಮೈಂಡಲ್ಲಿ BTA ಇದೆ, ನಾನು 16th ಹೋಗಬೇಕು ಅನ್ನೋದು ನಾನು ಅಂದ್ಕೊಂಡು ಪ್ರಿಪೇರ್ ಆಗ್ತಾಯಿದೆ. Because ಏನಕ್ಕೆ ಅಂತಂದರೆ ಒಂದು ಎಕ್ಸ್ಟ್ರಾ ಅಟೆನ್ಷನ್ನು ಮತ್ತು ಒಂದು ಎಕ್ಸ್ಟ್ರಾ ಸಪೋರ್ಟು. ಆ್ಯಂಡ್ ನಾವು ಏನೇ ತಪ್ಪು ಮಾಡಿದ್ರು ಸ್ವಲ್ಪ ಇರಿಟೇಟ್ ಆಗ್ದಂಗೆ ಅದನ್ನೆಲ್ಲ ಇಲ್ಲ ಇದು ಹಿಂಗೆ ಹಿಂಗೆ ಮಾಡ್ಕೊಂಡೋಗಿ ಅಂತಂತೇಳಿ ನಮ್ಮನ್ನ ಕೈ ಹಿಡಿದು ಇಲ್ಲ ಸರ್ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ನಾನು ಸ್ವಲ್ಪ ಸ್ಲೋ ಲರ್ನರೇ. ನಾನು ಸರ್ ಒಂದು 10 ಪಾಯಿಂಟ್ ಹೇಳಿದರೆ ನಾನು ಅದ್ರಲ್ಲಿ 5 ಮಾಡೋದು, ಬಟ್ 5ಕ್ಕೇ ಹಿಂಗೆ ತಡ್ಕೊಳಕ್ಕಾಗ್ದಿರಂಗೆ ರಿಸಲ್ಟ್ ಬರ್ತಾ ಇದೆ.
ಆಕ್ಚುಯಲ್ ಪಾಯಿಂಟ್ಸ್ ಹೇಳಿ ಸರ್. ಆಕ್ಚುಯಲ್ ಪಾಯಿಂಟ್ ಒಂದು ತಿಂಗಳಿಗೆ ಎಷ್ಟು ಪ್ರಾಜೆಕ್ಟ್ ಮಾಡ್ತೀರಿ, ಈಗ ಎಷ್ಟು ಪ್ರಾಜೆಕ್ಟ್ ಮಾಡ್ತೀರಾ ಅಷ್ಟೇ ಹೇಳಿ.
ಆ್ಯಕ್ಚುಯಲ್ ಪಾಯಿಂಟ್ಸ್ ಹೇಳಬೇಕು ಅಂತಂದರೆ ನಾನು ಫಸ್ಟು 2019 ಸ್ಟಾರ್ಟ್ ಮಾಡಿದ್ದು. ಅವಾಗಿಂದನೂ ಏನಂತಂದರೆ ಅದೊಂದು ಸ್ಟ್ರಗ್ಲಿಂಗ್ ಪೀರಿಯಡ್ ಅಂತಂತಲೇ ಹೇಳ್ಬೋದು. ಕರೋನಾ ಅದೆಲ್ಲ ಅದಕ್ಕಿಂತ ಮುಂಚೆ, ಯಾಕಂದರೆ ಬಿಸ್ನೆಸ್ಸಲ್ಲಿ ಇರಲಿಲ್ಲ ನಾವು. ಬಟ್ ಅದು ಟಫ ಏನೋ ಇರೋದೇ ಹೆಂಗೇನಂತಂತ ಏನು ಅರ್ಥನೇ ಆಗಲಿಲ್ಲ ಬಿಸ್ನೆಸ್ ಅಂತಂದ್ರೇ. And then after slowly start ಮಾಡಿದಾಗ 1-2 ಪ್ರಾಜೆಕ್ಟ್ ಮಾಡ್ತಾಯಿದ್ವಿ. ಲಾಸ್ಟ್ ಒಂದು 2 ಇಯರ್ಸಿಂದ ಒಂದು 10-10 ಪ್ರಾಜೆಕ್ಟ್ ಮಾಡ್ತಾಯಿದ್ವಿ 1 ಇಯರ್ಗೆ. ಬಟ್ ಈ ವರ್ಷ ನಾನು ಮಾರ್ಚಿಂದ ಈ ಕಡೆನೇ 32 ಇಂದ 34th divine touch ಆದಮೇಲೆ ಬಂದಮೇಲೆ 2 ಪ್ರಾಜೆಕ್ಟ್ ಸೈನ್ ಅಪ್ ಮಾಡಿದ್ದೀನಿ. 34, 36 ಪ್ರಾಜೆಕ್ಟ್ಸ್ ಆಗಿದೆ ಈಗ ಟೋಟಲಾಗಿ. ಅದೇನು ಅಂತಂತಂದರೆ ಒಂದು ಸಿಸ್ಟಮಿಂದ ಲೈಕ್ ನಮಗೆ ಸಾಕಷ್ಟು ನಾಲೆಡ್ಜ್ ಎಲ್ಲಿಂದ ಸಿಗ್ತಾ ಇದೆ ಅಂತಂತ ಹೇಳಿದ್ರೆ ಆ ಚೆಕ್ ಲಿಸ್ಟ್ಗಳಾಗ್ಬೋದು. Because ಎಲ್ಲರೂ ಮಾತಾಡಿರೋದೇ ಇರೋದಲ್ಲಿ, ಇದರಲ್ಲಿ ಏನು ಹೊಸದೇನೂ ಇಲ್ಲ. Because ಎಲ್ಲರೂ ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ. ಬಟ್ ಅದು ಒಬ್ಬೊಬ್ಬರು ಒಂದೊಂದು ಫೀಲ್ಡಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಸಕ್ಸಸ್ ಕೊಡ್ತಾ ಇದೆ. Because ಒಬ್ರಿಗೆ ಚೆಕ್ ಲಿಸ್ಟಲ್ಲಿ ರಿಸಲ್ಟ್ ಬರ್ತಾ ಇರ್ಬೋದು, ಒಬ್ರಿಗೆ ಎಂಪ್ಲಾಯ್ಮೆಂಟ್ ಕಂಟ್ರೋಲಲ್ಲಿ ರಿಸಲ್ಟ್ ಬರ್ತಾ ಇರ್ಬೋದು. ಬಟ್ ಏನಂತಂದರೆ ಒಂದು ಸ್ಟ್ರಾಂಗಾಗಿ ಏನಂತಂತ ಹೇಳಿದ್ರೆ, ಲೈಕ್ ನನಗೆ ಹೆಂಗೆ ಫೀಲ್ ಆಗುತ್ತೆ ಅಂತಂತ ಹೇಳಿದ್ರೆ, BTIಯಿಂದ ಈ ಗೌರ್ಮೆಂಟ್ ಸೆಕ್ಟರಲ್ಲಿ ಬಂದಾಗ ಹೆಂಗಿರುತ್ತಲ್ಲ ಆ ಥರ ನನಗೆ ಈ ಬಿಸ್ನೆಸ್ಸಲ್ಲಿ ನಾನೊಂಥರ ನಾನೇ ಟಾಪ್ ಒನ್ ಏನೋ ಅನ್ನೋ ಥರ ಫೀಲಿಂಗಲ್ಲಿದ್ದೀನಿ.